ನಾನು ತಾಲೂಕ್ ಮಟ್ಟಕ್ಕೆ ಸೀಮಿತ ಅಂದ್ಕೊಂಡಿದ್ದ ನನಗೆ ಒಂದು ರಾಜ್ಯ ಪ್ರಶಸ್ತಿ ಸಿಕ್ತು ಪತ್ರಕರ್ತರ ಸಂಘದ್ದು. ಅದ್ರ ಜೊತೆ ಜೊತೆನಲ್ಲೇ ಇನ್ನು ಕಳೆದ ಮೂರು ತಿಂಗಳಿಂದ ಅಷ್ಟೇನೆ ನನಗೆ ಗುಂಡೂರಾಯ ಪ್ರಶಸ್ತಿ ಸಿಕ್ತು. ಅಂದ್ರೆ ಒಂದು ಉಗಾದಿ ಹಬ್ಬ ಬರ್ತದೆ. ಆ ಉಗಾದಿ ಹಬ್ಬದ ದಿವಸ ಆ ಒಳ್ಳೆ ಒಂದು ಜೊತೆ ಬಟ್ಟೆ, ನನಗೂ ನಮ್ಮ ಅಣ್ಣಂಗೂ ಒಂದ್ ಜೊತೆ ಬಟ್ಟೆ ಕೊಡಿಸಿರ್ತಾರೆ. ಆ ಎರಡು ದಿವಸ ಮೂರು ದಿವಸ ಬಟ್ಟೆ ಹಾಕೊಂಡಿದ್ದಾದ್ಮೇಲೆ ಮಾಸ್ತದೆ ಬಟ್ಟೆ. ಅದನ್ನ ನಮ್ಮಮ್ಮ ಒಗೆಯೋದಕ್ಕೆ ಕೆರೆ ಹಿಂದ್ಗಡೆ ಒಂದು ಆ ಬಾವಿ ಇದೆ, ಆ ಬಾವಿ ಹತ್ರ ಒಗೆಯೋದಕ್ಕೆ ಹೋಗ್ತಾರೆ. ಒಗೆದು ಹಾರಾಕಿ ಬರ್ತಾರೆ ಸರ್. ರಾತ್ರಿ ಆಯ್ತು, ನಮ್ಮಮ್ಮ ರಾತ್ರಿ ಹೊತ್ತು ಜ್ಞಾಪಿಸ್ಕೊಂತಾರೆ ಆ ಬಟ್ಟೆನ. ಮತ್ತೆ ರಾತ್ರಿನೇ ಹೋಗಲ್ಲಿ ನೋಡ್ತಾರೆ, ಬಟ್ಟೆ ಇರಲ್ಲ ಸರ್. ನಿಜವಾಗ್ಲೂ ನಮ್ಮಮ್ಮ ಸುಮಾರು ಅಂದ್ರೆ ಅರ್ಧ ಗಂಟೆ ಹತ್ತಿದೆ ಸರ್. ನನಗೂ ಕೂಡ ಇವತ್ತು ನೆನೆಸ್ಕೊಂಡ್ರೆ ನನಗೂ ಕೂಡ ನೋವಾಗ್ತದೆ ಮಾತು. ಹಳ್ಳಿಯಿಂದ ಬಂದಂತ ಒಬ್ಬ ಕುಗ್ರಾಮದಿಂದ ಬಂದಂತವನು ನಾನು ಇವತ್ತು ಆ, ಜಿಲ್ಲೆಯಿಂದ ಮತ್ತೆ ರಾಜ್ಯದ ಮಟ್ಟದ ಒಂದಷ್ಟು ಪ್ರಶಸ್ತಿಗಳು ಲಭ್ಯ ಆಗುವ ತನಕನೂ ಕೂಡ ನಾ ಏನ್ ಬಂದಿದ್ದೀನಿ, ಅದಕ್ಕೆಲ್ಲ ಕಾರಣ ನನ್ನೂರು, ನನ್ನ ಜನ, ನಮ್ಮ ಜಿಲ್ಲೆ, ನಮ್ಮ ರಾಜ್ಯ, ನಮ್ಮ ಸ್ನೇಹಿತರು, ಒಡನಾಡಿಗಳು.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ SIRA twenty four news. ನಾನು ನಿಮ್ಮ ಬರ್ಗೂರ್ ಅರ್ಷದ್. ಇವತ್ತು ಒಂದು ವಿಶೇಷವಾದ ವ್ಯಕ್ತಿಯ ಜೊತೆ ನಾವು ನಿಮ್ಮನ್ನ ಪರಿಚಯ ಮಾಡ್ಸಕ್ ಬರ್ತಾ ಇದ್ದೀನಿ. ಶಿರಾ ತಾಲೂಕು, ತುಮಕೂರು ಜಿಲ್ಲೆಯಾದ್ಯಂತ ಒಬ್ಬ ಕುಗ್ರಾಮದಲ್ಲಿ ಹುಟ್ಟಿ ಬೆಳೆದು ಪತ್ರಿಕಾ ರಂಗದಲ್ಲಿ ತನ್ನದೇ ಆದಂತ ಛಾಪು ಮೂಡಿಸಿ ಇಡೀ ರಾಜ್ಯಕ್ಕೆ ಹೆಸರು ಮಾಡಿರುವಂತಹ ಒಬ್ಬ ಆ, ಸಾಮಾನ್ಯ ಪತ್ರಕರ್ತ. ಅಂದ್ರೆ ಚಿಕ್ಕ ಕುಗ್ರಾಮದಲ್ಲಿ ಹುಟ್ಟಿ ಬೆಳೆದು ಪತ್ರಿಕಾ ರಂಗದಲ್ಲಿ ತಾಲೂಕು ಲೆವೆಲ್, ಜಿಲ್ಲಾ ಲೆವೆಲ್ ಆಗಿ ಹೆಸರು ಮಾಡಿ ಇವತ್ತು ರಾಜ್ಯ ಪ್ರಶಸ್ತಿಗೆ ಭಾಜನಾಗಿರುವಂತಹ ಬರಗೂರು ವಿರೂಪಾಕ್ಷ ಅವರು ನಮ್ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಮನದಾಳದ ಮಾತು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಗ್ರಾಮೀಣ ಭಾಗದಲ್ಲಿ ಹುಟ್ಟಿ ಆ, ವಿರೂಪಾಕ್ಷ ಅನ್ನೋ ಹೆಸರು ಜೊತೆ ಬರಗೂರು ಅಂತ ಸೇರ್ಕೊಳ್ಳುತ್ತೆ. ಹಂತ ಹಂತವಾಗಿ ಸಾಧನೆಯನ್ನ ಮಾಡ್ತಾ ಹೋಗ್ತೀರಾ. ಬಹಳಷ್ಟು ಆ, ಕನ್ನಡ ರಾಜ್ಯೋತ್ಸವ, ತಾಲೂಕು ಹಂತ ಮತ್ತು ಜಿಲ್ಲಾ ಹಂತ ಪ್ರಶಸ್ತಿಗಳನ್ನ ಪಡಿತೀರಾ. ಅದೇ ರೀತಿ ವೈ ಕೆ ರಾಮಯ್ಯ ಪ್ರಶಸ್ತಿ ಕೂಡ ಇವರಿಗೆ ಆ, ಬರುತ್ತೆ. ಅದೇ ರೀತಿ ಗುಂಡೂರಾವ್ ಪ್ರಶಸ್ತಿ ಮೊನ್ನೆ ತಾನೇ ಲಭಿಸ್ತದೆ. ಈಗ ರಾಜ್ಯ ಪ್ರಶಸ್ತಿಗೆ ಅರ್ಹರಾಗ್ತಾರೆ. ಅಂದ್ರೆ ಒಬ್ಬ ಗ್ರಾಮೀಣ ಪ್ರತಿಭೆ ರಾಜ್ಯ ಲೆವೆಲ್ ಅಲ್ಲಿ ಹೋಗಿ ಒಂದು ಸರ್ಕಾರದ ಮಟ್ಟದಲ್ಲಿ ಪ್ರಶಸ್ತಿ ತಗೊಂತಾರೆ ಅಂದ್ರೆ ಬಹಳ ಆ, ವಿಶೇಷವಾದಂತ ಸಾಧನೆ ಸರ್. ಯಾವ ಹಂತದಲ್ಲಿ ಬೆಳ್ಕೊಂಡ್ ಬಂದ್ರಿ ನೀವು?
ಸರ್, ಅದು ನಾನು ಹುಟ್ಟಿ ಬೆಳೆದಂತ ಊರು ಈ ಬಂಡಾಯ ಸಾಹಿತ್ಯದ ಏನ್ ನೆಲೆಯೂರು ಅಂತ ಕರೀತಾರೆ ಬರಗೂರು. ನಿಜಕ್ಕೂ ಅತ್ಯಂತ ಕಡು ಬಡತನದಲ್ಲೇ ಬಂದಂತ ವ್ಯಕ್ತಿ ನಾನು. ತುಂಬಾ ಬಡತನ ಇತ್ತು. ಆದ್ರೂ ಕೂಡ ಚಿಕ್ಕಂದಿಂದಲೂ ನನಗೆ ಸಾಹಿತ್ಯಾಸಕ್ತಿ ಹೆಚ್ಚಾಗಿತ್ತು. ಅದ್ರ ಜೊತೆ ಜೊತೆನಲ್ಲೇನೆ ನನಗೆ ಪ್ರಜಾಪ್ರಗತಿ ದಿನಪತ್ರಿಕೆ ಆಸರೆ ಆಯಿತು. ಆ ಪತ್ರಿಕೆಯಲ್ಲಿ ಸಕ್ರಿಯವಾಗಿ ದುಡಿಯುವಂತಹ ಒಂದು ವಾತಾವರಣ ನನಗೆ ಸಿಕ್ಕಿದ್ದು ನನ್ನ ಪುಣ್ಯ ಅಂತೇಳಿ ಕೂಡ ನಾನು ಭಾವಿಸ್ಕೊಂತೀನಿ ಸರ್. ಹೀಗಾಗಿ ಹಳ್ಳಿಯಿಂದ ಬಂದಂತಹ ಒಬ್ಬ ಕುಗ್ರಾಮದಿಂದ ಬಂದಂತವನು ನಾನು ಇವತ್ತು ಜಿಲ್ಲೆಯಿಂದ ಮತ್ತೆ ರಾಜ್ಯದ ಮಟ್ಟದ ಒಂದಷ್ಟು ಪ್ರಶಸ್ತಿಗಳು ಲಭ್ಯ ಆಗುವ ತನಕನೂ ಕೂಡ ನಾ ಏನ್ ಬಂದಿದ್ದೀನಿ ಅದಕ್ಕೆಲ್ಲ ಕಾರಣ ನನ್ನೂರು, ನನ್ನ ಜನ, ನಮ್ಮ ಜಿಲ್ಲೆ, ನಮ್ಮ ರಾಜ್ಯ, ನಮ್ಮ ಸ್ನೇಹಿತರು, ಒಡನಾಡಿಗಳು, ನಮ್ಮ ಪತ್ರಿಕೆ ಬಳಗ, ಇವೆಲ್ಲನೂ ಕೂಡ ಕಾರಣ ಅಂತೇಳಿ ನಾನಾದ್ರೂ ಭಾವಿಸ್ತೀನಿ ಸರ್.
ಎಲ್ಲೋ ಒಂದ್ ಕಡೆ ಅನ್ಕೊಂಡಿದ್ರ ಸರ್, ರಾಜ್ಯ ಪ್ರಶಸ್ತಿ ನನ್ಗೆ ಲಭಿಸ್ತದೆ, ನಾನು ಆ ಮಟ್ಟಕ್ಕೆ ತಲುಪ್ತೀನಿ ಅನ್ನೋ ಒಂದ್ ಭಾವನೆ ಇತ್ತ?
ಖಂಡಿತ ನನಗನ್ಸಿರ್ಲಿಲ್ಲ. ನಾನು ತಾಲೂಕು ಮಟ್ಟಕ್ಕೆ ಸೀಮಿತ ಅಂದ್ಕೊಂಡಿದ್ದನ್ಗೆ ಒಂದು ರಾಜ್ಯ ಪ್ರಶಸ್ತಿ ಸಿಕ್ತು ಪತ್ರಕರ್ತರ ಸಂಘದ್ದು. ಅದ್ರ ಜೊತೆ ಜೊತೆನಲ್ಲೇ ಇನ್ನು ಕಳೆದ ಮೂರು ತಿಂಗಳಿಂದ ಅಷ್ಟೇನೆ ನನಗೆ ಗುಂಡೂರಾಯ ಪ್ರಶಸ್ತಿ ಸಿಕ್ತು. ಗುಂಡೂರಾಯ ಪ್ರಶಸ್ತಿ ಅಂತ ಹೇಳಿದ್ರೆ ಅದೊಂದು ಪ್ರತಿಷ್ಠಿತ ಪ್ರಶಸ್ತಿನೇ. ನನಗೂ ಎಲ್ಲೋ ಒಂದ್ ಕಡೆ ಆ ಪ್ರಶಸ್ತಿ ಯಾವತ್ತು ಲಭಿಸುತ್ತೆ ನನಗೆ ಅಂತೇಳಿ ಖಂಡಿತ ಆಸೆ ಇದರಲ್ಲೇ ನಾನು ಇದ್ದೆ. ಆಕ್ಚುಲಿನ ಸಿಕ್ತು ಅದು. ಅದು ದಕ್ಕಿದಂತ ಮೂರೇ ತಿಂಗಳಲ್ಲಿ ನನಗೆ ರಾಜ್ಯ ಪ್ರಶಸ್ತಿ ಸಿಕ್ಕಿದೆ ಇವತ್ತು. ಹಾಗಾಗಿ ತುಂಬಾ ಖುಷಿ ಆಗ್ತಿದೆ ನನಗೆ. ಅಂದ್ರೆ ಈ ರಾಜ್ಯ ಪ್ರಶಸ್ತಿ ನಾನು ಕಳೆದ ಮೂರು ತಿಂಗಳಿಂದ ಅಪ್ಲಿಕೇಶನ್ ಹಾಕಿದ್ದೆ. ಒಂದು ಕೃಷಿ ವರದಿ, ಏನ್ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಕೃಷಿ ವರದಿ ಒಂದು ಸ್ಟೋರಿನ ಎಲ್ಲನೂ ಕೂಡ ನಾನು ಆಹ್ವಾನ ಮಾಡಿದ್ರು, ಉತ್ತಮ ವರದಿನ ಕಳಿಸಿದ್ದೆ. ಈಗ ನನಗೆ ಒಳ್ಳೆ ಅವಕಾಶನೂ ಸಿಕ್ಕಿದೆ ಅಂತೇಳಿ ಕೂಡ ನಾನಾದ್ರೂ ಭಾವಿಸ್ತೀನಿ.
ಎಲ್ಲೋ ಒಂದ್ ಕಡೆ ಗ್ರಾಮೀಣ ಭಾಗದ ವ್ಯಕ್ತಿ ಈ ಮಟ್ಟಕ್ಕೆ ಬೆಳಿಬೇಕು ಅಂತ ಅಂದಾಗ ಬರಗೂರು ಅಂತ ಊರಲ್ಲಿ ಬಹಳಷ್ಟು ದಿಗ್ಜ ದಿಗ್ಗಜರು ಹೆಸರು ಮಾಡಿರುವಂತದ್ದು, ಅವ್ರೇನಾದ್ರೂ ನಿಮಗ್ ಸ್ಫೂರ್ತಿ ಆದ್ರ?
ಖಂಡಿತ ಸ್ಫೂರ್ತಿ ನನಗೆ ಬರಗೂರು ರಾಮಚಂದ್ರಪ್ಪನವರು ಸ್ಫೂರ್ತಿ. ನಮ್ಮ ಊರಲ್ಲಿರ್ತಕ್ಕಂಥ ಏನು ರಾಜಕೀಯ ಒಂದು ವಾತಾವರಣ ಇತ್ತು, ಅದು ಕೂಡ ಇವತ್ತಿನ ಬೆಳವಣಿಗೆಗೆ ನನಗೆ ಪ್ರಮುಖ ಕಾರಣ ಅಂತೇಳಿ ಕೂಡ ನಾನು ಭಾವಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ ಅಲ್ಲಿನ ಜನ, ಅಲ್ಲಿನ ಮಣ್ಣಿನ ವಾಸನೆ, ಇವೆಲ್ಲವೂ ಕೂಡ ನಾನು ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಕಾರಣ ಅಂತೇಳಿ ತಿಳ್ಕೊಂಡಿದ್ದೀನಿ ಸರ್.
ಸರ್, ಎಲ್ಲೋ ಒಂದ್ ಕಡೆ ಬರಗೂರು ವಿರೂಪಾಕ್ಷ ಅವರು ರಾಜ್ಯ ಮಟ್ಟದಲ್ಲಿ ಒಂದು ಗೌರವವನ್ನ ಪಡ್ಕೊಂತಾರೆ. ಈಗ ಬರುವಂತ ಎರಡು ಮೂರನೇ ತಾರೀಕು ದಾವಣಗೆರೆಯಲ್ಲಿ ನಡೆಯುವಂತ ಬೃಹತ್ ಕಾರ್ಯಕ್ರಮದಲ್ಲಿ ಸರ್ಕಾರನೇ ಅವರಿಗೆ ಒಂದು ಪದಕನ ಕೊಟ್ಟು ಗೌರವಿಸುತ್ತದೆ. ಅದೇ ಆ ಬರಗೂರು ವಿರೂಪಾಕ್ಷ ಅವರ ಹಿಂದಿನ ಜೀವನ ಅಂತ ಹೇಳಿದಾಗ ಬಹಳಷ್ಟು ಕಡುಬಡತನದಿಂದ ಒಂದು ಸಾಧನೆ ಮಾಡ್ತಾರೆ. ಅವ್ರಿಗೆ ವಿದ್ಯಾಭ್ಯಾಸ ಮಾಡಕ್ಕೂ ಕೂಡ ಕಷ್ಟ ಅನಿಸ್ತದೆ. ಆ ಅದ್ರ ಬಗ್ಗೆ ಮಾತಾಡ್ತಾ ಹೋಗೋಣ ಸರ್. ನಿಮ್ಮ ಓದೋ ಸಮಯದಲ್ಲಿ ಬಹಳಷ್ಟು ಕಷ್ಟ ಆಯ್ತು. ನಿಮ್ಮ ಪೋಷಕರಾಗ್ಲಿ, ನಿಮ್ಮ ಊರಾಗ್ಲಿ, ಅಂದ್ರೆ ಓದೋಂತ ವಿದ್ಯಾರ್ಥಿಗಳಿಗೆ ಉತ್ತೇಜನ ಕೊಡ್ತಿರ್ಲಿಲ್ಲ, ಪ್ರೋತ್ಸಾಹ ಕೊಡ್ತಿರ್ಲಿಲ್ಲ ಅನ್ನೋ ಒಂದ್ ಮಾತಿದೆ. ಆ, ಅದ್ರ ಬಗ್ಗೆ ಹೇಳೋದಾದ್ರೆ ಸರ್.
ಖಂಡಿತ ಇವತ್ತು ನನ್ನ ತಂದೆ ತಾಯಿ ಕೂಡ ಇಲ್ಲ ಇವತ್ತು, ಅವ್ರನ್ನ ನಾನು ಸ್ಮರಿಸ್ಬೇಕಾಗ್ತದೆ. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಒಂದ್ ಸಣ್ಣದೊಂದು ಸಣ್ಣ ಘಟನೆ ನಾನು ಇಲ್ಲಿ ಹೇಳಲೇಬೇಕಾಗ್ತದೆ. ನಾನು ಚಿಕ್ಕಂದಿನಿದ್ದಾಗ ಅಂದ್ರೆ ಎಂಟನೇ ತರಗತಿಯಲ್ಲಿ ಓದ್ತಿದ್ದಂತ ಒಂದು ಸಂದರ್ಭವನ್ನ ನಾನು ಹೇಳ್ಬೇಕಾಗ್ತದೆ. ನಮ್ಮ ತಂದೆ ತಾಯಿ ಯಾವ ಮಟ್ಟಕ್ಕೆ ಕಷ್ಟದಿಂದ ನನ್ನನ್ನ ಸಾಕಿದ್ರು, ಓದಿಸಿದ್ರು ಅನ್ನೋದು ಒಂದು ಸ್ಪಷ್ಟ ಚಿಕ್ಕದೊಂದು ಉದಾಹರಣೆಯಾಗಿ ನಾನು ಹೇಳ್ತಾ ಹೋಗ್ತೇನೆ. ಅಂದ್ರೆ ಒಂದು ಉಗಾದಿ ಹಬ್ಬ ಬರ್ತದೆ. ಆ ಉಗಾದಿ ಹಬ್ಬದ ದಿವಸ ಆ ಒಳ್ಳೆ ಒಂದು ಜೊತೆ ಬಟ್ಟೆ, ನನಗೂ ನಮ್ಮ ಅಣ್ಣಂಗೂ ಒಂದ್ ಜೊತೆ ಬಟ್ಟೆ ಕೊಡಿಸಿರ್ತಾರೆ. ಆ ಎರಡು ದಿವಸ ಮೂರು ದಿವಸ ಬಟ್ಟೆ ಹಾಕೊಂಡಿದ್ದಾದ್ಮೇಲೆ ಮಾಸ್ತದೆ ಬಟ್ಟೆ. ಅದನ್ನ ನಮ್ಮಮ್ಮ ಒಗೆಯೋದಕ್ಕೆ ಕೆರೆ ಹಿಂದ್ಗಡೆ ಒಂದು ಬಾವಿ ಇದೆ, ಆ ಬಾವಿ ಹತ್ರ ಒಗೆಯೋದಕ್ಕೆ ಹೋಗ್ತಾರೆ. ಒಗೆದು ಹಾರಾಕಿ ಬರ್ತಾರೆ ಸರ್.
ಹ್ಮ್
ಹಾರಾಕಿ ಬಂದ ತಕ್ಷಣ ಏನಾಗ್ತದೆ ಅಂತ ಹೇಳಿದ್ರೆ, ಆ ಕಳ್ಳೆ ಮೇಲೆ ಹಾಕಿರೋ ಬಟ್ಟೆನ ನಂದು ನಮ್ಮ ಅಣ್ಣಂದು ಎರಡು ಜೊತೆ ಬಟ್ಟೆ ಬಿಟ್ಟು ಉಳಿದಿದ್ದೆಲ್ಲ ಒಣಗಿರೋ ಬಟ್ಟೆ ತಗೊಂಬಂದಿರ್ತಾರೆ. ರಾತ್ರಿ ಆಯ್ತು, ನಮ್ಮಮ್ಮ ರಾತ್ರಿ ಹೊತ್ತು ಜ್ಞಾಪಿಸ್ಕೊಂತಾರೆ ಆ ಬಟ್ಟೆನ. ಮತ್ತೆ ರಾತ್ರಿನೇ ಹೋಗಲ್ಲಿ ನೋಡ್ತಾರೆ, ಬಟ್ಟೆ ಇರಲ್ಲ ಸರ್. ನಿಜವಾಗೂ ನಮ್ಮಮ್ಮ ಸುಮಾರು ಅಂದ್ರೆ ಅರ್ಧ ಗಂಟೆ ಹತ್ತಿದೆ. ಅದು ನನಗೂ ಕೂಡ ಇವತ್ತು ನೆನೆಸ್ಕೊಂಡ್ರೆ ನನಗೂ ಕೂಡ ನೋವಾಗ್ತದೆ ಮಾತು. ಹಾಗಾಗಿ ಆ ಮನ್ ನಂತರ ಮಾರನೇ ದಿವಸ ಬೆಳಿಗ್ಗೆ ಆ ಬಟ್ಟೆ ಸಿಗ್ತದೆ. ನಾ ಭೀಮಣ್ಣ ಅಂತೇಳಿ ಯಾರೋ ಎಮ್ಮೆ ಕಾಯ್ತಾ ಇದ್ದ ಒಬ್ಬ, ಆಗ ಆತ ಆ ಇದು ಅವ್ರದೇ ಅಂತೆ, ಕಲ್ಲಮ್ಮ ಏನೋ ಬಟ್ಟೆ ಒಗಿತಾ ಇತ್ತು, ಬಟ್ಟೆ ನಾನ್ ತಂದಿದ್ದೀನಿ ಅಂತೇಳಿ ಮನೆ ಹತ್ರ ತಂದು ಕೊಟ್ಟು ಅದ ಆ ಬಟ್ಟೆಗಳ. ಆ ಬಟ್ಟೆ ಕಳ್ಕೊಂಡಿದ್ದು ಒಂದು ಇದಿತ್ತಲ್ಲ ನೋವು ನಮ್ಮ ಅಮ್ಮಂಗೆ, ಆ ನೋವು ಕೂಡ ಆ ಬಡತನದ ನಾನು ಅದನ್ನ ಸ್ಮರಿಸ್ಕೋಬೇಕಾಗ್ತದೆ ಸರ್.
ಹಾ ಹ್ಮ್
ಇವತ್ತಿನ ಮಟ್ಟಕ್ಕೆ ಒಂದು ಪ್ರಶಸ್ತಿ ಸಿಕ್ಕಿದೆ, ನನಗೂ ಒಂಥರ ಖುಷಿ ಆಗ್ತದೆ ಸರ್.
ನಿಮ್ಮ ತಂದೆ ತಾಯಿ ಕೂಡ ನಿಮ್ಗೆ ಪ್ರೋತ್ಸಾಹ ಮಾಡಿದ್ರು.
ಖಂಡಿತ ಸರ್,
ಆ ಊರಲ್ಲಿ ವಿದ್ಯಾಭ್ಯಾಸ ಮಾಡ್ತಿರ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಗ್ರಾಮೀಣ ಭಾಗದಲ್ಲಿ ನಾವು ಇರೋಂಥವ್ರು ಈ ಮಟ್ಟಕ್ಕೆ ತಲುಪ್ತೀವಿ ಅಂತ ನೀವೇನಾದ್ರೂ ಕನ್ಸಾದ್ರೂ ಏನು ಕಂಡಿದ್ದೀರಾ?
ಖಂಡಿತ ನಾನು ಕನ್ಸ್ಕೊಂಡಿರಲಿಲ್ಲ ಸರ್. ನಾನು ತುಮಕೂರು ಶಿರಾ ಅಂತ ಒಂದು ಕೇಂದ್ರ ಸ್ಥಾನದಲ್ಲಿ ಒಬ್ಬ ಪತ್ರಕರ್ತನಾಗ್ತೀನಿ ಅಂತ ಕೂಡ ನಾನು ಕನಸು ಮನಸ್ಸಿನಲ್ಲೂ ನಿಂತಿರ್ಲಿಲ್ಲ. ಇವತ್ತೆಲ್ಲದಕ್ಕೂ ಪ್ರಜಾಪ್ರಗತಿನೇ ಕಾರಣ, ಮತ್ತೆ ನನ್ನ ಸ್ನೇಹಿತರೇ ಕಾರಣ, ನನ್ನ ಪತ್ರಿಕೋದ್ಯಮಗಳು ಕಾರಣ, ಪತ್ರಿಕಾ ಸ್ನೇಹಿತರು ಕಾರಣ, ಎಲ್ಲರನ್ನೂ ಸ್ಮರಿಸ್ಬೇಕಾಗ್ತದೆ. ಯಾಕೆಂದ್ರೆ ಪತ್ರಿಕೋದ್ಯಮದಲ್ಲಿ ಆ ಅನೇಕ ನಿಷ್ಠುರಗಳು ಬರ್ತವೆ, ನಿಷ್ಠುರಗಳು ಬರ್ತವೆ, ಅವನ್ನೆಲ್ಲ ಭೇದಿಸ್ಕೊಂಡು ಹೋಗೋದಿದೆಯಲ್ಲ ತುಂಬಾ ಕಷ್ಟ ಆಗ್ತದೆ.
ಹೌದು
ಅವನ್ನೆಲ್ಲ ಫೇಸ್ ಮಾಡಿದೀನಿ ನಾನು.
ಸರ್, ಇತ್ತೀಚಿನ ದಿನಮಾನಗಳಲ್ಲಿ ಪತ್ರಿಕಾ ರಂಗ ಅಂದ್ರೆ ಪತ್ರಿಕಾ ಉದ್ಯಮದಲ್ಲಿ ಕೆಲಸ ಮಾಡ್ತಿರೋರ್ಗೆ ಸರ್ಕಾರದಿಂದ ಸವಲತ್ತು ಸಿಗುವಂತದ್ದಾಗಿರ್ಬೋದು, ನಮ್ಮನ್ನ ಗುರುತಿಸೋದಂತಾಗಿರ್ಬೋದು, ಇಂಥವೆಲ್ಲ ಮರೆ ಮಾಚ್ಕೊಂಡು ಹೋಗ್ತಾ ಇದೆ. ಆ ಇದ್ರ ಬಗ್ಗೆ ಧ್ವನಿ ಎತ್ತ ಅಂತದ್ ಏನಾದ್ರು?
ಇಲ್ಲ, ಖಂಡಿತ ಮರೆಮಾಚ್ತಾರೆ ಅನ್ನೋ ಒಂದು ಪ್ರಶ್ನೆ ಏನಿಲ್ಲ ಇಲ್ಲಿ. ಸಕ್ರಿಯ ಪಾರ್ ಪತ್ರಕರ್ತರಿಗೆ ಯಾವತ್ತೂ ಕೂಡ ನಮ್ಮ ಸಂಘ ಏನಿದೆ ಕೆ ಯು ಡಬ್ಲ್ಯೂ ಜೆ ನಿಜಕ್ಕೂ ಸ್ಪಂದಿಸ್ತಾ ಬಂದಿದೆ. ಈಗ ಶಿವಾನಂದ್ ತಗಡೂರು ಅಧ್ಯಕ್ಷರಾಗಿದ್ದಾರೆ. ಹೇಳ್ಬೇಕು ಅಂತ ಹೇಳಿದ್ರೆ ಎರಡನೇ ಬಾರಿ ಆಯ್ಕೆ ಆಗಿದ್ದಾರೆ ಶಿವಾನಂದ್ ತಗಡೂರು ಅವರು. ಅಂದ್ರೆ ಪತ್ರಕರ್ತರ ಎಲ್ಲಾ ಸಮಸ್ಯೆಗಳಿಗೂ ಸ್ಪಂದಿಸುವಂತಹ ಒಂದು ಗುಣ ಅವರಲ್ಲಿದೆ. ತುಂಬಾ ಮೆಚ್ತೀನಿ ನಾನು ಶಿವಾನಂದ್ ತಗಡೂರು. ಯಾಕೆ ಹೇಳ್ತೀನಿ ಅಂದ್ರೆ, ನಾನು ಪ್ರಶಸ್ತಿಗಳು ಬೆನ್ನತ್ತಿರ್ಲಿಲ್ಲ. ಯಾವತ್ತು ಅಧ್ಯಕ್ಷರಿಗೆ ಒಂದು ಫೋನ್ ಮಾಡ್ಬಿಟ್ಟು ಪ್ರಶಸ್ತಿ ಕೇಳೋಣ ಅಂತಾನೂ ಕೂಡ ನನ್ಗಿರ್ಲಿಲ್ಲ. ನಾನು ಪ್ರಶಸ್ತಿಗೆ ಅಪ್ಲಿಕೇಶನ್ ಸುಮ್ಮನಾಗಿದ್ದೆ ಹೊರತು ನನಗೆ ನಿನ್ನೆಲ್ಲ ಮೊನ್ನೆ ನನಗೆ ಗೊತ್ತಾಯ್ತು ಪ್ರಶಸ್ತಿ ಸಿಕ್ಕಿದೆ ಅಂತೇಳಿ. ಹಾಗಾಗಿ ನಾನು ಕಾಲ್ ಮಾಡಿದೆ ಶಿವಾನಂದ್ ಅವರಿಗೆ, ಸರ್ ಹಿಂಗೆ ಸಿಕ್ಬಿಟ್ಟಿದೆ ಸರ್, ಧನ್ಯವಾದ ಕೃಪಾಕ್ಷ್, ಒಳ್ಳೇದಾಗ್ಲಿ ನಿನಗೆ, ಇಷ್ಟೇ ನನ್ನದಿದ್ದು. ಇನ್ನೇನು ನಾವು ಯಾವತ್ತು ಫೋನು ಮಾಡಿಲ್ಲ ಸಂಘದವ್ರಿಗೊಬ್ರಿಗೂ. ನಾನು ಪ್ರಶಸ್ತಿ ಖಂಡಿತ ನಾನು ಬೆನ್ನತ್ತಿಲ್ಲ ಸರ್. ಅದಾಗಿ ಅದು ಸಿಕ್ಕಿರೋದ್ರಿಂದ ಅದು ನನ್ನ ಪುಣ್ಯ ಅಂತೇಳಿ ನಾನು ಭಾವಿಸ್ತೀನಿ ಸರ್.
ಸರ್, ಇಷ್ಟು ದಿವಸದ ನಿಮ್ಮ ಈ ಒಂದು ಕಾರ್ಯವೈಖರಿ, ಆ ನೀವು ಯಾರಿಗಾದ್ರೂ ಮನಸ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ಬೇಕು, ಇವತ್ ನಾನು ಈ ಮಟ್ಟಕ್ಕೆ ಬೆಳೆದಿದ್ದೀನಿ ಅಂದ್ರೆ ನಾನು ಇಂಥವ್ರನ್ನ ನೆನಪಿಸ್ಬೇಕು ಅಂತ ಅಂದಾಗ ಆ ಯಾರ ಹೆಸರು ಹೇಳಕ್ ಇಷ್ಟಪಡ್ತೀರ?
ಸರ್, ನಾನು ನನಗೆ ಅನ್ನ ನೀಡಿದೆ ಪ್ರಜಾಪ್ರಗತಿ ಪತ್ರಿಕೆ, ನಾನು ಎಸ್ ನಾಗಣ್ಣವ್ರನ್ನ ಸ್ಮರಿಸ್ತೀನಿ. ಅದ್ರ ಜೊತೆನಲ್ಲಿ ಅಲ್ಲಿ ಏನ್ ಸಹ ಸಂಪಾದಕರಿದ್ದಾರೆ ಪಿ ಎನ್ ಮಧುಕರ್, ನನಗೆ ಅವರು ಕೂಡ ಪ್ರೇರಣೆ. ಅಲ್ಲಿರ್ತಕ್ಕಂಥ ಚಿಕ್ಕವೀರಪ್ಪನವರಾಗಿರ್ಬೋದು, ಸಾಚಿ ರಾಜ್ಕುಮಾರು, ಐರಿಶಾಚಾರ್ಯ, ಇಂಥವ್ರು ಸಾಕಷ್ಟು ಜನ ಇತ್ತೀಚೆಗಿರ್ತಕ್ಕಂಥ ಅನೇಕ ಪತ್ರಕರ್ತರು ಡೆಸ್ಕ್ ಅಲ್ಲಿ ಇದ್ದಾರೆ ಸರ್. ಅವರೆಲ್ಲ ಸ್ಮರಿಸ್ಬೇಕಾಗ್ತದೆ. ಅದ್ರ ಜೊತೆ ಜೊತೆನಲ್ಲಿ ಹಿಂದೆ ನನಗೆ ತಿದ್ದಿ ತೀರೋದಕ್ಕೆ ಸಾಕಷ್ಟು ಜನ ಕಾರಣಕರ್ತರಾಗಿದ್ದಾರೆ ಪತ್ರಕರ್ತರು.
ಗುರುಗಳು.
ಓ ಖಂಡಿತವಾಗಿ ಮಣ್ಣೆ ರಾಜು ಆಗಿರ್ಬೋದು, ಜಿ ಎನ್ ರಾಧಾಕೃಷ್ಣ ಆಗಿರ್ಬೋದು, ಹೀಗೆ ಕರಣಂ ರಮೇಶು, ಮಾರುತಿ ಪ್ರಸಾದ್, ಇಂಥವ್ರನ್ನೆಲ್ಲ ನಾನು ಸ್ಮರಿಸ್ಬೇಕಾಗ್ತದೆ ಇವತ್ತು. ಹಾಗಾಗಿ ಇಂಥವರೆಲ್ಲರ ಸಹಕಾರ, ಪ್ರೋತ್ಸಾಹ ಈ ಪ್ರಶಸ್ತಿಗೆ ಕಾರಣ ಅಂತೇಳಿ ಅನ್ಕೊಂಡಿದ್ದೀನಿ ಸರ್.
ಆ, ಹಾಗಾದ್ರೆ ಇವು ರಾಜ್ಯ ಪ್ರಶಸ್ತಿ ಪಡೀತಾರೆ ದಾವಣಗೆರೆಯಲ್ಲಿ, ಆ ಯಾವ ದಿವಸ ಪಡೀತಾರೆ, ನಮ್ಗೆಲ್ಲ ಆಹ್ವಾನ ಇದೆಯಾ? ಅದು ಕೂಡ ಅವ್ರ ಬಾಯಿಂದಾನೆ ಕೇಳುವಂತ ಪ್ರಯತ್ನ. ಆ ಸರ್, ಆಹ್ವಾನ ಕೊಡ್ಬೇಕು ಅಂತ ಅಂದಾಗ ಈಗ ನಿಮ್ಗೆ ಅಭಿಮಾನಿಗಳು ಇರ್ತಾರೆ, ನಿಮ್ಮ ಸಹೋದ್ಯೋಗಿಗಳಿರ್ತಾರೆ, ನಿಮ್ಮ ನೀವು ಸರ್ಕಾರದ ವತಿಯಿಂದ ಪಡೆಯುವಂತ ಪ್ರಶಸ್ತಿನ ಆ, ಬರಗೂರು ಜನನು ಕೂಡ ನೋಡ್ಬೇಕು, ತಾಲೂಕ್ ಜನ, ಜಿಲ್ಲೆ ಜನನು ನೋಡ್ಬೇಕು. ಆ ಅವ್ರಿಗೆ ಪ್ರೀತಿಯಿಂದ ನೀವು ಒಂದು ಕರೆಯೋಲೆ ಕೊಡ್ಬೋದಲ್ಲ ಮಾಧ್ಯಮದ ಮುಖಾಂತರ?
ಖಂಡಿತ ಖಂಡಿತ ಅವಕಾಶ ಇದೆ. ಸಾರ್ವಜನಿಕರಿಗೂ ಕೂಡ ದಾವಣಗೆರೆಯಲ್ಲಿ ಬೆಣ್ಣೆನಗರಿ ಅಂತ ಕರೀತಾರೆ, ಅಲ್ಲಿ ಅವಕಾಶ ಇದೆ. ಏನ್ ಯಜಮಾನ್ ಟಿ ನಾರಾಯಣಪ್ಪ ಆ, ಸ್ಮಾರಕ ದತ್ತಿ ಪ್ರಶಸ್ತಿ ನನಗೆ ಲಭ್ಯ ಆಗಿದೆ, ನೋಡ್ಬೋದಾಗುತ್ತೆ ಸಾರ್ವಜನಿಕರು. ಸಾಕಷ್ಟು ಜನ, ಒಂದು ಸುಮಾರು ಜನ ಇದ್ದಾರೆ, ಒಂದಷ್ಟು ಜನ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನಕ್ಕೂ ನಾವು ಪ್ರಶಸ್ತಿ, ದತ್ತಿ ಪ್ರಶಸ್ತಿ ಮೀಸಲಾಗಿಟ್ಟಿರ್ತಾರೆ. ಹಾಗಾಗಿ ಅಷ್ಟು ಜನಕ್ಕೂ ನಾಳೆ ಪ್ರಶಸ್ತಿ ಲಭ್ಯ ಆಗ್ತದೆ. ಹಾಗಾಗಿ ಸಾರ್ವಜನಿಕರಿಗೂ ಪ್ರವೇಶ ಇರ್ತಾರೆ.
ಏ-
ಸಾಕಷ್ಟು ನಮ್ಮ ರಾಜ್ಯದ ಅನೇಕ ಜಿಲ್ಲೆಗಳಿಂದ, ತಾಲೂಕುಗಳಿಂದ ಪತ್ರಕರ್ತರು ಕೂಡ ಬರ್ತಾರೆ ಸರ್. ಸಾರ್ವಜನಿಕರಿಗೂ ಕೂಡ ಅವಕಾಶ ಇರ್ತಾರೆ, ಬರ್ಬೋದಾಗುತ್ತೆ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ಆ, ಬರುವಂತ ಫೆಬ್ರವರಿ ಮೂರನೇ ತಾರೀಕು ಶಾಮನೂರು ಶಿವಶಂಕರಪ್ಪ ಅವರ ಒಂದು ಭವನದಲ್ಲಿ ದಾವಣಗೆರೆ ಬೆಣ್ಣೆ ನಗರಿಯಲ್ಲಿ ನಮ್ಮ ಊರಿನ ಬರಗೂರು ವಿರೂಪಾಕ್ಷ ಅವರು ರಾಜ್ಯ ಮಟ್ಟದ ಒಂದು ಪ್ರಶಸ್ತಿಯನ್ನ ತಗೊಂತಾ ಇದ್ದಾರೆ. ಹಾಗಾದ್ರೆ ಬನ್ನಿ, ನಾವು ಕೂಡ ಇವರಿಗೆ ಪ್ರೋತ್ಸಾಹ ಮಾಡುವಂತ ಕೆಲಸ ಮಾಡೋಣ. ನಾವು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇನ್ನು ದೊಡ್ಡ ಮಟ್ಟದಲ್ಲಿ ನಮ್ಮ ಬರಗೂರು ವಿರೂಪಾಕ್ಷ ಅವರು ಬೆಳೀಲಿ ಅಂತ ನಾವು ಕೂಡ ಆಶಿಸೋಣ. ನೋಡ್ತಾ ಇರಿ SIRA twenty four news. ನಮಸ್ಕಾರ.